ತುಳು ಕನ್ನಡ ಮಿಕ್ಸ್ ಇಂಚಿನಲ ಒಂಜಿ ಲ್ಯಾಂಗ್ವೇಜ್ ದ ಲಾಗನ್ ಓಲಾಂಡ್ಲ ನಿಕುಲು ತೂತಾರ ಕಲ್ಸೋಡು.
ಚೂರು ಬಿಸಿ ನೀರು ಬಿಸಿ ನೀರು ದೀತೆಯನ್ನು.
ಅವೇನಕ್ ಮೀಯರೆಗ?
ಅಂದು ಈರೆಗ ಮೀಯರೆ. ಒಂದ್ ಬೌಲ್ ಅಕ್ಕಿ ಹಿಟ್ಟು. ಎಂಕುಲು ಮೂಜಿ ಜನ ಉಲ್ಲೆರ್, ಮಲ್ಲ ಮಲ್ಲ.
ಮಲ್ಲ ಮಲ್ಲ ಬಂಜಿದಕುಲು.
ಸೊ ಎಂಕಲ್ನ ರೈಸ್ ಕೇಕ್ ರೆಡಿ ಆಂಡ್.
ಕಡೆಕ್ಲ ಪುರ ಸೇರ್ದ್ ರೆಡಿ ಆಂಡ್.
ಹ್ಮ್, ಸೇರ್ದು ರೆಡಿ ಆಂಡ್.
ಹರೇ ರಾಮ್ ಹರೇ ಕೃಷ್ಣ ಫ್ರೆಂಡ್ಸ್, ಪೂರಕೆಗ್ಲ ದೇವರ ಎಡ್ಡೆ ಅಂಪಡು, ಎಂಕೆಗ್ಲ ಎಡ್ಡೆ ಅಂಪಡು, ಎಂಕೆ ನನ್ನ ಲಾಗ್ಗ್ಲ ಎಡ್ಡೆ ಅಂಪಡು.
ಹಾ, ತಥಾಸ್ತು ತಥಾಸ್ತು.
ತಥಾಸ್ತು.
ಸೊ ಎಂಕುಲು ಇನಿ
ಎಂಕುಲೇನಿ ಒಂಜಿ ಕಂಟೆಂಟ್ ಉಂಟು ಐಕೆ.
ಇನಿ ಎಂಕಲ್ಡ ಒಂಜಿ ಎಡ್ಡೆ ವಿಡಿಯೋ ಉಂಟು, ನಿಕಲೆ ಪೂರ ಇಷ್ಟ ಆಪಿನಂಚಿನ ವಿಡಿಯೋ. ಪಾಪ ದಾದ ಪಂಡ ಕೆಲವೆರೆಗ್ ಪೂರ ನಮ್ಮ ಖಾಲಿ ಮಜಾ ಮಸ್ತಿ ಗಮ್ಮತ್ ತೋಟದ ಬೇಲೆ ಅವೇನೆ ಪಾಪ ಕೆಲವೆರೆ ತೂದ್ ತೂದು, ಎಕ್ಸ್ಪೆಷಲಿ ಅಮ್ಮನಕುಲು ಆಂಟಿನಕುಲು ಅಕಲೆ ಪೂರ ದಾದ ತಣ್ಣ ಮಸ್ತ್ ಬೋರ್ ಆತಂಡ್. ಸೊ ಎಂಕುಲು ಇನಿ ದಾದ ಮಲ್ದ ಪಂಡ ಇನಿ ಒಂಜಿ ಕಂಟೆಂಟ್ ಕಂದ ಒಂದು ಪೂರ ಕಲೆಗ್ಲ ಮಸ್ತ್ ಖುಷಿ ಆಪಿನ ಒಂಜಿ ಕಂಟೆಂಟ್. ಅವು ಏನ ಪಂಡ ಐಟ್ ಮೇಯ್ನ್ ಪಾತ್ರ ಇಪ್ಪುನು ನಮ್ಮ ವೈಷ್ಣವಿ ಮೇಡಮ್ನ. ಸೊ ಸಪೋರ್ಟರ್ ಯಾನ್, ಎನ್ನ ಮೆಗ್ಗೆ ದೇರ್ರೆಕ್.
ವಿಡಿಯೋ.
ನಿಕ್ಲೆಗೆ ಗೊತ್ತಾಂಡತೆ ಒಂದು ದಾದ ಕಂಟೆಂಟ್.
ದಾದ ಅನ್ ಗೊತ್ತಂಡ ಅಕಲೆ ಅಕಲೆಗ್ ಅಕಲೆಗ್ ಇತ್ತೆ ಗೊತ್ತಾಂಡ ದಾದ ಪಂಡ ಅವು ಆ, ತಿನ್ಪಿನನೆ ದಾದನ ಪಂದ್.
ದಾದ ಬ್ಲಾಗ್. ಸೊ ಸೊ ಇನಿತ ವ್ಲಾಗ್ ದಾದ ಪಂಡ ಒಂಜಿ ರೆಸಿಪಿದ ವ್ಲಾಗ್. ಇತ್ತೆ ಕೊರಿಯನ್ ಸ್ಟೈಲ್, ಕೊರಿಯನ್ ಫುಡ್ ಪೂರ ಫೇಮಸ್ ಆವಂತುಂಡು.
ಅಂದ್. ಸೊ ಇತ್ತೆ ಮೇರ್ಲ ಮೇರ್ಲ ಕೊರಿಯಾ ಪೋದು ಒಂಜಿ ಫುಡ್ ಕಲ್ತೊಂಬ ಬೈದೇರು.
ಅಂದು.
ಆ.
ಕೊರಿಯಾ.
ಪೋದ್ ಚೂರು ರಿಸರ್ಚ್ ಪೂರ ಮಲ್ತದ್ ಬೈದೆ ಯಾನ್. ಸೊ ಅಂಚ ಒಂಜಿ ರೆಸಿಪಿ ನಿಕ್ಲೆಗ್ ಮ್, ಹಾ, ತೋಪಾವೆ.
ತೋಪಾವೆ.
ದಾದ ಪಂಡ ಒಂಜಿ rice cake, rice.
Korean Korean rice cake.
ಆ ಕೊರಿಯನ್ ಐಕ್ ತಪೋಕಿ ಪನ್ಪೆರ್, ತಪೋಕಿಯಾ ತಪೋಕಿಯಾ.
ವಾಪೋಕಿ? ಏರ್ನ ಪೂಕಿ?
ಪೂಕೀರ್ನನೆ.
ವೈಷ್ಣವಿ ಅಕ್ಕ.
ಎಂಕ್ ಆಯ್ತಾ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಗೊತ್ತಿಜ್ಜಿ.
ಆ.
ತೊಪ್ಪೊಕ್ಕಿ ಅಂಚದಾದ ಪನ್ಪೆರ್.
ಸೊ ಎಂಕುಲು ಇನಿ ಒಂಜಿ ಸ್ಪೆಷಲ್ ಫುಡ್ ರೆಸಿಪಿ ಒಂಜಿ ರೆಡಿ ಮಲ್ತೊಂದುಲ್ಲ. ಸೊ ನಿಕಲೆ ಪೂರ ಮಸ್ತ್ ಇಷ್ಟ ಆವು ಒಂದು ರೆಸಿಪಿ. ಸೊ ಮಸ್ತ್ ಜನಕ್ಕೊಂದು ಗೊತ್ತುಲ ಇಪ್ಪಂದ್. ಸೊ ಅಂಚ ಒಂಜಿ ಇಂಟ್ರೆಸ್ಟಿಂಗ್ ಆದ ಒಂಜಿ ಮಲ್ಪುಗ, ಒಂಜಿ ತಿನ್ಕ ಪಂದ್ ಎಂಕುಲು ಇನಿ ಟ್ರೈ ಮಲ್ಪುಗ.
ಯಾನ್ ದುಂಬು ಮಲ್ತಿತ್ತೆ, ಆ, ಮಸ್ತ್ ಟೈಮ್ ಆಂಡ ಅವು ತಿನ್ನಂತೆ.
Because ಐಕ್ ಲಾಂಗ್ ಪ್ರೊಸೆಸ್ ಉಂಡು.
ಅಂದ್ ಸೊ ಮೇರ್ ದುಮ್ಮು ಮಲ್ದಿಪ್ಪನಗ ಅವು ಫೇಲ್ ಆದಿತ್ತಂಡು. ಸೊ ಇತ್ತೆ ನಮ್ ಕುಡೋರ ಸೆಕೆಂಡ್ ಟೈಮ್.
ಆರ್ ಟ್ರೈ ಮಲ್ತಿಜ್ಜಿ, ಯಾನ್ ಕುಂಬ್ಳೆಡ್ ಮಲ್ತಿನ, ಆರ್ ತಿಂತಿಜ್ಜರು. ಸೊ ಐಕ್ ಆರ್ ಚುಚುರು.
ಸೊ ಮೋಲಿನಿ ಏನನ ಮಲ್ಪೋಲ್ಗೆ, ಮೋಲಿನಿ ಎಂಚಿನ ಮಲ್ಪೋಲ್ಗೆ ರೆಸಿಪಿ. ಸೊ ಮಸ್ತ್ ಲಾಯ್ಕಾಂಡ. ನೆಕ್ಸ್ಟ್ ದಿಂಚಿ ಬೇಲೆದ ಲಂಚ ಗೋಬಿ ಬೊರ್ಚಿ, ಅವೇ ಶಿಫ್ಟ್ ಮಲ್ಪುಗ. ಸೊ ಬಲೆ ನಮ್ಮ ರಪ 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 ತಯಾರು ಮಲ್ಪುಗ. ಯಾನ್ ಹೆಲ್ಪ್ ಮಲ್ಪುವೆ. ವಿನಿಶ್ಗೆ ಎಕ್ಸಾಮ್, ವಿನಿಶ್ ಓದೊಂದುಪ್ಪುವೆ. ಸೊ ಮೋಲ್ ರಪ ರಪ ಮಲ್ಪೋಲು. ಸೊ ಎಂಚ ಮಲ್ಪೊನ್ ಪಂದ್ ಐಕ್ ತೂಲೆ. ಐಕ್ ಏನೇನ ಮೆಟೀರಿಯಲ್ಸ್ ಪೂರ ಬೋರ್ಡು ಪನ್ಪಿನವೆಲ್ಲ ಪನ್ಪೋಲ್ ಮೋಲು.
ಹ್ಮ್ ಅಂದ್ ಬಲೆ. ಸೊ ತೊಪ್ಪೊಕ್ಕಿ ಮಲ್ಪರೆ ಫಸ್ಟ್ ಎಂಕ್ಲೆಗ್ ಬೋರ್ಡ್ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು, ಕ್ಯಾಪ್ಸಿಕಮ್, ಆನಿಯನ್, ಚೂರು ಉಪ್ಪು, ಕೊತ್ತಂಬರಿ ಸೊಪ್ಪು, ಆ, ಎಣ್ಣೆ, ಆ, ಮೆಣಸು, ಆ, ಒಂದು Schezwan sauce optional, ginger garlic paste ಬೊಕ್ಕ ಕೆಚಪ್.
ಓ ketchup, lemon ketchup?
Tomato ketchup.
Tomato ketchup, ಹಾಂ ಹಾಂ ಸರಿ.
ಸ್ಟಾರ್ಟ್ ಮಲ್ಪುಗನಾ?
ಸ್ಟಾರ್ಟ್ ಮಲ್ಪೋಡೆ ಅತ್ತ ನನೇ ಅಪ್ಪ ಎಲ್ಲ ತಿನ್ಪಿನ ಬೊಕ್ಕ ಹಾ.
ಸೊ ಫಸ್ಟ್ ಯಾನ್ ಪೂರ ಸೈಡ್ ದೀಪೆ.
ತುಲೆ, ಏತ್ ಪೊರ್ಲುದ ಒಂಜಿ ರೆಸಿಪಿ ಯಾವೊಂದುಂಡು ತುಲೆ.
ಅಂದ್ ಸೊ ಫಸ್ಟ್ ಅಕ್ಕಿ ಹಿಟ್ಟು ಪಾಡ್ಗ.
ಅಕ್ಕಿ ಹಿಟ್ಟು ಏತ್ ಗೆತ್ತೊಂದ? ಏತ್ ಟೀ ಸ್ಪೂನ್?
ಜಾಸ್ತಿ ಹಾಕೊಂಡು.
ಅಂದ್ ಏತ್ ಗೆತ್ತೊಂದ? ಒನ್ ಬೌಲ?
ಚೂರು ದೀಪೆ.
ಒನ್ ಬೌಲು ಅಕ್ಕಿ ಹಿಟ್ಟು.
ಹಾ, ಒಂದ್ ಬೌಲ್ ಯಾವ ಎಂಕುಲು ಮೂಜಿ ಜನ.
ತುಲೆ. ಎಂಕಲ್ನ ಬೌಲ್ ತುಲೆ. ಈ ಬೌಲಡ್ ಒನ್ ಬೌಲ್ ಅಕ್ಕಿ ಹಿಟ್ಟಾವೆ.
ಅಂದ್ ಒನ್ ಬೌಲ್ ಅಕ್ಕಿ ಹಿಟ್ಟು. ಎಂಕುಲು ಮೂಜಿ ಜನ ಉಲ್ಲೆರ್, ಮಲ್ಲ ಮಲ್ಲ.
ಮಲ್ಲ ಮಲ್ಲ ಬಂಜಿದಕುಲು ಹಾ.
ಅಂದ್ ಮಲ್ಲ ಮಲ್ಲ ಬಂಜಿದಕುಲು ಉಲ್ಲೆರ್. ಅಂಚೆ ಒಂಚೂರು ಜಾಸ್ತಿ ಗೆತ್ತೊಂದಿನಿ.
ಆ ಪನ್ಪಿನ್ ಮಾತ್ರ ಮಲ್ಲ ಮಲ್ಲ ಬಂಜಿದಕುಲು. ಹೌದಲ್ಲ, ಅವು ಆರಾತ್ ಸಪುರೊಲ್ಲೇರ್ ಪಂಡ ಆರ್ಲ ಸರಿ ತಿನ್ಪೇರು ಅಲ್ಲ ಪೊಕ್ಕಡೆ ಅತ್ತು.
ಅಂದ್ ಯಾನ್ ಸ್ಲಿಮ್ ಮೇಂಟೈನ್ ಮಲ್ಪುವೆ ಎಂಚ ತಿಂದಂಡ.
ಝೀರೋ ಫಿಗರ.
ತಪ್ಪು. ಆ, ಒಂದು ಚೂರು ಬಿಸಿ ನೀರು, ಬಿಸಿ ನೀರು ದೀತೆ ಯಾನು.
ಅವೇನಕ್ ಮೀಯರೆಗ?
ಅಂದು ಈರೆಗ ಮೀಯರ್. ಒಂದು ಯಾವತ್ತ ಈರೆಗ್?
ಹಾ, ಎಂಕಿ ಯಾವ್.
ಅವು ರೈಸ್ ಫ್ಲೋರ್ ಉಂಡ ಉಂಡತ್ತ, ಐಕ್ ಬೆಚ್ಚ ನೀರು ಮಿಕ್ಸ್ ಮಲ್ತದು ಕಲಸೋಡು.
ಹ್ಮ್ ಕಲಪೋಡು.
ಕಲಪೋಡು.
ಕಲ್ಸೋಡು ಎಂಚಿನ ಕಲ್ಸೋಡು? ಅವು ಕಾಸರಗೋಡು, ಕೇರಳ ಇಪ್ಪು ನಾವು. ಕಲ್ಸೋಡ್ಗೆ ಕಲ್ಸೋಡು. ತುಳು ಕನ್ನಡ ಮಿಕ್ಸ್. ಇಂಚಿನಲ್ಲ ಒಂಜಿ ಲ್ಯಾಂಗ್ವೇಜ್ ದ ಲಾಗನ್ ಓಲಾಂಡ್ಲ ನಿಕುಲು ತೂತಾರ? ಕಲ್ಸೋಡು ಟ್ರಾಲ್ ಆಯ್ಜಿಡಯ್ಯವ್ ನಾನು.
ಒಂದೇ ಚೂರು ಬಿಸಿ ನೀರ ಅಂದ್.
<laughs> ಆ ಈಗ ಬಾರಿ ಅರ್ಜೆಂಟ್ ಅವನುಂಡು, ಬಾರಿ ಅರ್ಜೆಂಟ್ ಅವನುಂಡು. ಅದರ ದಿಂಚಿಗೆ ಏನೋ ಅಂತುಲ್ಲೆ, ಏ ಪಾಪುಂಡು ಏ ಪಾಪುಂಡು ಪಂಡು ಐಕ್ ಚೂರು ಪೊರ್ತು ಬೋಡು.
ಹಾ.
ಆ ಒಂದು ಚೂರು ಲಾಂಗ್ ಪ್ರೊಸೆಸ್ ಉಂಟು. ಅಂಚೆ ಎಂಕುಲ ಚೂರು ಉದಾಸೀನ ಒಂದು ಮಲ್ಪರೆ. ಬಟ್ ಎಂಕ್ ಬಟ್ ಎಂಕ್ ಮಸ್ತ್ ದಿನೋಡ್ದಿಂಚಿ ಒಂದು ರೈಸ್ ಕೇಕ್ ತಿನ್ನೋಡು ತಿನ್ನೋಡು ಪಂದ್ ಅವಂತಿತ್ತುಂಡು. ಅಂಚ
ರೈಸ್ ಕೇಕ್ ಪಂದಿ ಕರೆಕ್ಟ್ ಪನ್ ದಾದ ಪಂದ್. ನಾನು ರೈಸ್ ಕೇಕ್ ಪಂಡ ಅಕುಲ್ ಪೂರ ಎನ್ನೇರು ಬರ್ಡೇ ಕೇಕ್ ಪಂದ್.
ಒಂದು ಸ್ವೀಟ್ ಅತ್ತು, ಸ್ವೀಟ್ ಕೇಕ್ ಅತ್ತು.
ಬರ್ತ್ಡೇ ಕೇಕ್ ಲತ್
ಅರೆಗ್ ಗೊತ್ತಾ?
ಗೊತ್ತಾಪುಂಡು ಅದ. ಹಾ, ಅಂಚ ತೊಂದರೆ ಜಿ.
ಗೊತ್ತಾಪುಂಡು. ಕೊರಿಯನ್ ರೈಸ್ ಕೇಕ್ ಪಂಡ
ಎಂಕುಲು ಎಂಕುಲು ರೈಸ್ ಕೇಕ್ the ಪೂರ ಮಲ್ತಾಯಿ ಬೊಕ್ಕ ಒಂಜಿ ಫೋಟೋ ತಮ್ನೇಲ್ ಪಾಡ್ಗ ಐಟ್ ಗೊತ್ತಾಪುಂಡು ಅತ.
ಅಂದ್.
ನಾನು ಐಜಿನ ಪೂರಕುಲು ಎನ್ನೇರ್ನು ಮುಲ್ಪ ಹ್ಯಾಪಿ ಬರ್ಡೇ ಓಲ್ ಬರೆಪಿ ನೀ ಬಂದು ಕೇಕ್.
ಓ ಚೂರು ಉಪ್ಪು ಪಾಡೋಡು. ಒಂಜಿ ಅರ್ಧ ಸ್ಪೂನ್ ಉಪ್ಪು.
ಅಕ್ಕ ಅಕ್ಕ ಬಡ.
ಹ್ಮ್ ಬಡಾಪುಂಡ ಹ್ಮ್
ಎಂಕಲ್ನ ಬಕಾಸುರೆ ಬತ್ತಾತುಂಡಲೆ ಬಡಾ ಪನೊಂದು. ಬಡಾ ಪಂಡ ಆಯನ ಲೆಕ್ಕೊಡು ಬಡವು ಅವೇನ ಶಾರ್ಟ್ ಫುಲ್ ಫಾರ್ಮ್ ಬಡಾ ಪನ್ಪಿ. ಬಡ ಪಂಡ ಹಿಂದಿಡು ಮಲ್ಲ.
ಹಾ ಬಡ.
ಹಾಂ,
ಸೊ ಫ್ರೆಂಡ್ಸ್, ಇತ್ತ ಹಿಟ್ಟು ಕಲತದ ಅಂಡ್
ಸೊ ಹಿಟ್ಟು ಏತೇತ್ ಗಟ್ಟಿ ಕಲ ಪೊಡತ
ಅಂದ ಇಂಚ ಸ್ಮೂತ್ ಆವಡು, ಇಂಚ ಆವಡು.
ಅದೇ ಅಂಚ ಸ್ಮೂತ್ ಆವಡು.
ಹ್ಮ್
ಸೊ ಏತೇತ್ ನೀರ್ ಬೋಡು ಆತಾತೆ ಪಾಡೊಂದು ಕಲಪ್ಲೆ ನಿಕುಲು.
ಬಿಸಿ ನೀರು ಇತ್ತಂಡ ಬಾರಿ ಎಡ್ಡೆ.
ಬಾರಿ ಎಡ್ಡೆ
ಹ್ಮ್ ಮತ್ತೆ ಎಂಕುಲು ಶೇಪ್ ಕೊರ್ಕ.
ಹಾರ್ಟ್ ಶೇಪಾ
ಹಾರ್ಟ್ ಶೇಪ್ ಅತ್ತು. ಉದ್ದ ಉದ್ದ
ತುಲೆ ಎಂಚ ಆತಂತುಲೆ ಇಂಚ ಉದ್ದ ಆವೊಡು,
ನೂಡಲ್ಸ್ ಲೆಕ್ಕ ಆವಡು.
ನೂಡಲ್ಸ್ ಲೆಕ್ಕ ಆವೊಡು.
ಈತೀತ್ ಉದ್ದ ಕಟ್ ಮಲ್ಪೊಡು, ಈತೀತ್ ಉದ್ದ. ಇಂಚ.
ಇಂಚ ಕಟ್ ಮಲ್ಪೊಡು.
ಹ್ಮ್
ಕಟ್ ಮಲ್ತದ ಅವೇನೇನು ಮಲ್ಪುನ ಎಣ್ಣೆ ಬಿಡ್ರಾಗ
ಅತ್ತ ಬೇಪೊಡು.
ಮಕ್ಕ. ಹಾಂ ಅಣ್ಣ ನಿಕುಲ್ ಪೂರ ಪುರ್ಸೋ ತಿಪ್ಪನಗೆ ಇಂಚ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಮಲ್ಪೋಡು ಇಲ್ಲಡ ಅವೇ ನಿಕುಲ್ಲ.
ಅಂದ್
ಅವ ಅಪಗ ಒಂಚ ಟೈಮ್ಲ ಪಾಸ್ ಆಪುಂಡು, ಬೊಕ್ಕ ಒಂಚಿ ಎಡ್ಡೆ ಫುಡ್ ತಿನ್ಲೆಕ್ಕಲ ಆಪುಂಡು.
ಆಪುಂಡು.
ಆಯ್ತಲ್ವಾ?
ಹ್ಮ್ ಒಂದನ ಪೂರ ಒಂದನ ಪೂರ ಅಂಚನೆ ಇಂಚನೆ ಉದ್ದ ಉದ್ದ ಮಲ್ಪೊಡು.
ಹ್ಮ್.
ಸೊ ಎಂಕಲ್ನ ರೈಸ್ ಕೇಕ್ ರೆಡಿ ಆಂಡ್.
ಸೊ ತಿಂಡ್ರೆಗ್ ತಿಂಡ್ರೆಗ್ ರಪ ರಪ ಮಸ್ತ್ ತುಡುವ ಒಂದುಂಡು.
ನನ್ನ ಅಂದ್.
ಯಾಪ ಆಪುಂಡು ಗೊತ್ತಿಜ್ಜಿ.
ಉಂದು ತಿಂಡ್ರಾತು ಐಕ್ ಮಸಾಲ ಪೂರ ಗ್ರೇವಿ ಮಲ್ಪೊಡು ಇತ್ತೆ. ಸೊ ಹಾ
ಗ್ರೇವಿ. ಸೊ ಒಂದು ಗೊತ್ತಾಣತೆ, ಒಂದು ಒಂದು ಪ್ರೊಸೀಜರ್ ನಿಕಲೆ ಗೊತ್ತಾಣತೆ. ಒಂದು ದಾಲೆಜ್ಜಿ ಅರಿತ ಹಿಟ್ಟಿಗೆ ಒಂತೆ ನೀರ್ ಪಾಡುನು, ಒಂಚೂರು ದಪ್ಪ ಮಲ್ತ ಚೂರು ಉಪ್ಪು ಪಾಡುನು, ಆ, ಇಂಚ ಶೇಪ್ ಕೊರ್ದು ನನ್ನ ನೆಕ್ಸ್ಟ್ ಪ್ರೊಸೀಜರ್ ತೂಕ.
ಗೊತ್ತಾಂಡ್. ಬೊಕ ಇಂಚಿನ ಶೇಪ್ ಕೊರೊಡು.
ಫಸ್ಟ್ ಸ್ಟೆಪ್ ಆಂಡ್ ಅಲ್ಲೇ ಒಂದೇ
ಹ್ಮ್
ಎಂಕೆ ಬಡ.
ತುಲಿ ಅಲ್ಲೇ. ಹಾ ಸರಿ.
ಹಾ ಗ್ರೇವಿ ಮಲ್ಪುಗ. ಗ್ರೇವಿ ಮಲ್ಪುನ ದುಂಬು ಉಂದೆನ ಬಿಸಿ ನೀರುಗು ಪಾಡ್ದು ಬೇಯ್ಪೋಡು.
ಪಾಡ್ದು ಬೇಯ್ಪಾವು.
ಹಾ ಅಂದ್ ಸೆಕೆ ಪಂಡ ಸ್ಟೀಮ್ ಅತ್ತು ಕುದಿ ಕುದಿ ನೀರುಡು ಪಾಡ್ದು ಬೇಕಾ.
ಹಾ, ಸೆಕೆ ಬರೋಡತ್ತ ಅವು. ಹಾ ಹಾ, ಬೇಯ್ ಬೇಯೋಡು ಒಂಚೂರು. ಹಾ.
ಕೊಲು ಅನ್ನ ಕೊಲು.
ಹ್ಮ್.
ಇಲ್ಲ, ನಾನು ನಾನೇ ವಿಡಿಯೋ ಮಾಡಲ್ಲ, ಸೆಲ್ಫ್ ವಿಡಿಯೋ ಮಾಡ್ತೇನೆ. ಕುಡು ಕುಡು ಕುಡು.
ಯಾಕೆ?
ನಾನೇನೆಲ್ಲ ಹಾಕ್ತೇನೆ ಅದನ್ನ ಮೊನ್ನೆ ತರ.
ಅವನು ಮಾಡ್ತಿದ್ದಾನೆ.
ಅದೇನು?
ಮೆಣಸು,
ಹ್ಮ್ ಅದೇನು?
ಈಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡ್ದ.
ಅದಾಕಿದ್ರೆ ಚೆನ್ನಾಗಿ ಆಗುದಲ್ಲ. ಅಣ್ಣ ಏನು ಕೆಲಸ ಮಾಡುತ್ತಿದ್ದಾನೆ? ಅಣ್ಣ ತಿನ್ನುವ ಕೆಲಸ ಮಾಡು. ಅಣ್ಣ ತಿನ್ಪುನ ಕೆಲಸ ಅಂತಂತಲ್ಲೇ.
ಕಲರಿಸು ರಪ್ಪ ಬಿಡುದಲ್ಲ, ರಪ್ಪ ಹೊಸ ಹೊಸ ಮಾಡ್ಬೇಕು ಸರಿ.
ನೀರಿತ್ತ ಅಂತ ಎಂತ ಮಾರ್ರೆ, ನಾನು ಹೆದರಿ ಸತ್ತೆ.
ನಮ್ಮ ಅಕ್ಕನಿಗೆ ಹೆದರಿಕೆ ಆಗೋದು ಕಾಮನ್.
ಹೌದಪ್ಪ. ನೆಕ್ಸ್ಟ್
ಏನು?
ನೆಕ್ಸ್ಟ್ ಈರುಳ್ಳಿ.
ವಾವ್, ನಂಗೂ ಸ್ವಲ್ಪ ಕೊಡ್ಬೋದಲ್ಲ?
ಈರುಳ್ಳಿ ಪಾಡ್ದೆ.
ನೋಡುವ ಹೇಗೆ ಆಗಿದೆ. ವಾವ್.
ಕಟ್ ಮಾಡು, ಕಟ್ ಮಾಡು. ಮತ್ತೆ ಕ್ಯಾಪ್ಸಿಕಮ್ ಪಾಡ್ದೆ. ಇಂಚಿ ಸೈಡ್ ಎಂಕಲ್ನ ರೈಸ್ ಕೇಕ್ ಬೇಯೊಂತುಂಡು. ಈ ಚೂರು ಬಗ್ಗಿಸ್ಬೋದಾ?
ಹಾ.
ಬಗ್ಗಿಸ್ಬೋದಾ? ಇದನ್ನು. ಓ, ಒಂದು.
ಅನ್ನೆ ಅಕ್ಕ ಗೇಟ್ ಮಲ್ಲ ಹೆಲ್ಪ್ ಅಂಪೆ ಮಾರೆ ಪಾಪ.
ಸಾಕಾ ಬೆಂದದ್ದು?
ಹ್ಮ್ ಹ್ಮ್ ಸೋಯಾ ಸಾಸ್ ಚೂರು
ದೂರ.
ಆ್ಯಂಡ್ ಬೊಕ್ಕ ಚೂರು ಟೊಮೆಟೊ ಕೆಚಪ್.
ಸಾಕಕ್ಕ. ಓ.
ಕೆಲವರು ಇಂಚ ಮಲ್ಪುವೆರು, ಬೊಕ್ಕ ಕೆಲವರು ಟೊಮೆಟೊ.
ಕೆಲವೇರು.
ಹಾ, ಕೆಲವರು ಟೊಮೆಟೊ, ಒಣಮೆಣಸಿಗೆ ಎಂತ ಹೇಳ್ತಾರೆ?
ಆ ಉರುಂಗುಡ್ನ ಮುಂಚಿ.
ಒಣಮೆಣಸು. ಹಾ, ಇಪ್ಪಡು ಒಣಮೆಣಸು, ಟೊಮೆಟೊ ಪೂರ ಬೇಯ್ಪಾದ್ ಗ್ರೈಂಡ್ ಮಲ್ತದ ಐತ ಪೇಸ್ಟ್ ಪಾಡುವೆರು. ಯಾನು ಇಲ್ಲಡ್ ಎಂಚ ತಿಕ್ಕೊಂಡು ದಾದ ದಾದ ಉಂಡು ಇಲ್ಲಡ್ ಐಟ್ ಯಾನ್ ಮಲ್ತೊಂದುಲ್ಲೆ.
ಹ್ಮ್.
ಸೊ ಎಂಕಲ್ನ ಗ್ರೇವಿ ಇತ್ತೆ ರೆಡಿ ಆಂಡ್. ಚೂರು ನೀರು ಪಾಡೋಡು ಐಕ್.
ಹ್ಮ್.
ಪುನಃ ಬೊರ್ಚಾ.
ಎಂಕ್ ಸಾಸ್ ಪಂಡ ಇಷ್ಟ ಇಜ್ಜಿ. ಆ ಎಂಕ್ ಸಾಸ್ ಪಂಡ ಇಷ್ಟ. ನನ್ನ ಪಾಡ್ಲೆ, ನನ್ನ ಪಾಡ್ಲೆ ಮಸ್ತ್.
ಪಾಡೆಲ ಪಾಡೆಲ
ಆ ಪಾಡ್ಲೆ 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 ಪಾಡ್ಲೆ.
ಆಂಡ್ ಎಂಕಲ್ನ ಆ ಒಂದು
ಇತ್ತೆ ಮುಲ್ಕೋಲೆ.
ಚೂರು ಉಪ್ಪು ಪಾಡೋಡು ನೆಕ್ಕ್ ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಮ್.
ಎಂಚ ಅಂಡ ಸೂಪ್ ತೂಕ. ಯಪ್ಪ, ಅವೇನ ನೆಟ್ಟ.
ಒಂದು Rice cake.
ಟೈಪಲೆ ವಾವ್, ಸೂಪರ್.
ಮಿಕ್ಸ್ ಮಲ್ಪೊಡು.
ಉಂಜದಿ ಪಾಸ್ತ ಲೆಕ್ಕ ಅಂಡು.
ಅಂದ್.
ಪಾಸ್ತ ಲೆಕ್ಕ.
ಔಟ್ ಸೈಡ್ ಕಂತಿನ ಪಾಸ್ತಾ, ಒಂದು ಹೋಮ್ ಮೇಡ್.
ಒಂಚ ಜಾಸ್ತಿ ಅಂಪೊಡತ್ತೆ, ಎನ್ನ ಬಂಜಿ ಮಲ್ಲುಂಡು.
ನೆಕ್ಸ್ಟ್ ಟೈಮ್ ಜಾಸ್ತಿ ಮಲ್ಪೊಡು. ಲಾಸ್ಟ್ ದಾದ ಪಾಡುಡು.
ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು.
ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಪಾಡು.
ಒಂದು ಸೆಲ್ಫಿ ತೆಗ್ದೆ.
ಸೆಲ್ಫಿ ಅತ್ತ, ಫೋಟೋ.
ಆ ಫೋಟೋ ಗೆಪ್ಪುವೆ.
ಎಂಕಲ್ನ ತಪ್ಪೋಕಿ ರೆಡಿ.
ಎಂಕಿತ್ತನ ಪಾತ್ ಕೊಲ್ಲೆ.
ಈಗ ಒಂದು ಫೋಟೋ ತೆಗಿ ನಿನ್ನ.
ಆಯ್ತು, ನಾಲ್ಕು ನಾಲ್ಕು ಫೋಟೋ ತೆಗ್ದೆ.
ಕಡೆಕ್ಲ ಪುರ ಸೇರ್ದ್ ರೆಡಿ ಆಂಡ್.
ಹ್ಮ್, ಸೇರ್ದು ರೆಡಿ ಅಂಡ್.
ಅಂದ್, ಪುರ ಸೇರ್ದ್ ರೆಡಿ ಆಂಡ್.
ಏ ಅತ್ತ, ನಿಂಕುಲು ಮಲ್ತ್ನಾತೆ ಎಂಕೊಂಜಿ ಟೇಸ್ಟ್ ಕೊಲ್ಲೆ ಸುಖ.
ಟೇಸ್ಟಿಗೆ ಹೌದಾದ.
ಅವು ನಿನ್ನ ನಿನ್ನ ಪ್ಲೇಟ್ ಉಂಡದ ಅವೇನೆ ಗೆಪ್ಪು.
ಹಾ.
ತುಲೆ ಒಂಜಿ ಕಪ್ ರೈಸ್ ಹಿಟ್ಟು ಪಾಂಟ ತುಲೆ ಮೂಜಿ ಪ್ಲೇಟ್ ಇತಿ ತಾಪುಂಡು ಅಂತ ಹೆಚ್ಚು ಚೂರು ಬರ್ಪುಂಡು. ನಿಕಲೆ ಮಸ್ತ್ ಬೋರ್ಡ್ ಅಂಡ ನಿಕಲ್ ರಡ್ಡ್ ಕಪ್ ಗೆತ್ತು ಅನ್ಲೆ. ಸೊ ಇತ್ತೆ ನನ್ನ ನಮ್ಮ ತಿನ್ಕನ. ಸೊ ಇನಿತೊಂಜಿ ಸ್ಪೆಷಲ್ ಇತ್ತು ಎಂಗಲ್ಲ ವಿಡಿಯೋ ಪಂಡ ಮಸ್ತ್ ದಿನ ಖಾಲಿ ತೋಟದ ತಿರ್ಗುನ ಅಂಚನೆ ಇತ್ತು. ಸೊ ಎಂಕುಲಿತ್ತೆ ಓಲ್ಡ್ is gold ಪನ್ಪಿ ಲೆಕ್ಕ ಎಂಕುಲು ದುಂಬು ಮಸ್ತ್ ರೆಸಿಪಿ ಮಲ್ತೊಂದಿತ್ತ. ಸೊ ಬೊಕ್ಕ ಒಂತ ಮಿಡ್ಲಡ್ ಚೂರ್ ಬೇತ ಕಂಟೆಂಟ್ ಕೊರ ಸುರು ಮಲ್ತ. ಸೊ ಇತ್ತ ಕೂಡ ಎಂಕುಲು ಓಲ್ಡ್ is gold ಪನ್ಪಿ ಲೆಕ್ಕ ಒಂಜಿ ರೆಸಿಪಿಗೆ ಬೈದ. ಸೊ ಮಾತೆರ್ಲ ತೂಲೆ, ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ. ಸೊ ನಿಕುಲ ಇಲ್ಲ ಟ್ರೈ ಮಲ್ಪ್ಲೆ, ಎಂಚ ಆಪುಂಡ್ ಪಂದ್ ಕಮೆಂಟೆಡ್ ಪನ್ಲೆ.
ಅಂಡ್ ಹ್ಮ್, ಫಸ್ಟ್ ತಿಂಕ.
ಸೊ ನಮೈತೆ ತಿನ್ಕ. ಹ್ಮ್.
ಟೇಸ್ಟ್ ಎಂಚ ಅಂಡು ಪಂದು ಪಂಡ್ಲೆ.
ಈ ಈಯತ ಮಲ್ದಿನಿ, ಈಯೇ ಟೇಸ್ಟ್ ಮಲ್ಪು.
ನಿಂಗ್ ಗೊತ್ತುಂಟು ಎಂಚ ಮಲ್ಪುವೆ ಪಂಡು.
ನಿನ್ನ ಏರೇ ಬೋರ್ಡ್ ಎಕ್ಸ್ಪ್ರೆಷನ್ ಎನ್ನ ಮೆಗ್ಗ್ಯನ ತೂಕ ಎಂಚ ಆತಂಡು?
ಸೂಪರ್. ಖಾರ ಖಾರ ಉಂಡು.
ಖಾರ ಉಂಡು, ಎಡ್ಡೆ ಆಯ್ತು.
ಸರಿ, ಅಪಗ ನನ್ನ ನಮ್ಮ ತಿನ್ಕ.
ಹ್ಮ್, ಫಸ್ಟ್ ತಿಂಕ.
ಹಾ, ಬೊಕ್ಕ ಮೊಕ್ಕಲೆಗ್ ನೆಕ್ಸ್ಟ್ ಲಾಗ್ ತಿಕ್ಕಗ ನಮ್ಮ. ಸೊ ಎಂಕುಲ್ ನೆಕ್ಸ್ಟ್ ಲಾಗ್ ಮಲ್ಪನಾಗ ನಿಕಲ್ನ ಕಮೆಂಟ್ ಇಪ್ಪೊಡು ಇಲ್ಲ ನಿಕುಲ್ ಪೂರ ಟ್ರೈ ಮಲ್ತದ ಎಂಚ ಆತನ್ ಪಂದ್ ಕಮೆಂಟ್ ಇಡ್ ಪನೋಡ್ ನಿಕುಲ್ ಪೂರ. ಸೊ ನಮ್ಮ
ತಾಗುಂಡು ಒಂದು ಮಲ್ಪರೆ, ಬಟ್ ಅಲ್ಟಿಮೇಟ್.
ಒಬ್ಬ ಸೊ ವಿನೀಶ್ ಬಂದ್ ಮಲ್ಪಗಾನ. ಸರಿ, ಒಂಜಿ ಬಾಯ್ ಪನ್.
ಬಾಯ್, ರಾಮ್ ರಾಮ್.
ಹ್ಮ್ ಸರಿ, ಐಕ್ಲ ಕಮೆಂಟ್ ಬೈದಿತ್ತಂಡು ರಾಮ್ ರಾಮ್ ಪನ್ಪಿನ ಓವರ್ ಆಪುಂಡ್ಗೆ ಕೆಲವೇರಿಗೆ.
ಅತ್ತ ಎಂಕ್ ಕೋಟಿಗೊಬ್ಬೆ ಅಂತ ಒಂಜಿ ಕಮೆಂಟ್ ಹೊತ್ತು ಅಕ್ಕೆಗೆ ಮಸ್ತ್ thank you.
ಸರಿ.
ಬಾರಿ ಖುಷಿ ಅಂದ. Okay, bye bye.